ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನಗಳ ನಂತರ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, Dboss ಅವ್ರಿಗೆ ರೆಗ್ಯುಲರ್ ಬೇಲ್ ಸಿಕ್ಕಿದೆ, ನಿಮಗೆಲ್ಲ ಗೊತ್ತೇ ಇದೆ. ಸೊ ರೆಗ್ಯುಲರ್ ಬೇಲ್ ಸಿಕ್ತು, ಇನ್ನೇನು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡಿಕೊಂಡು ಸೊ Darshan ಅವರು ಅವ್ರ ಮನೆಗೆ ಹೋಗ್ತಾರೆ, ಪಾರ್ಟಿ ಮಾಡ್ತಾರೆ, ಶೂಟಿಂಗ್ ಮಾಡ್ತಾರೆ. ಆಮೇಲೆ ಅವ್ರಿಗೆ ಯಾವುದೇ ಬೆನ್ನು ನೋವು ಸಮಸ್ಯೆ ಇಲ್ಲ, ಬೇಲ್ ತಗೊಳಕ್ಕೋಸ್ಕರ ಅವರು ನಾಟಕ ಮಾಡಿದ್ರು. ಈ ರೀತಿ ನಾನಾ ರೀತಿಯ ವಿಷಯಗಳು ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿರ್ಬೋದು, ಕೆಲವು Dboss ಅವ್ರು ವಿಡಿಯೋ ಮಾಡಿದರೆ ಅದ್ರ ಕೆಳಗಡೆ ಕಮೆಂಟ್ಸ್ಗಳಿರ್ಬೋದು, ಈ ರೀತಿ ಎಲ್ಲ ಬರ್ತಾಯಿತ್ತು. ಹಾಗೆ Dboss ಅವರು ನಾಟಕ ಮಾಡೋ ಅವಶ್ಯಕತೆ ಏನಿದೆ? ಅವಶ್ಯಕತೆ ಇರಲಿಲ್ಲ, ಸೊ ಅವಶ್ಯಕತೆನೂ ಇಲ್ಲ. ಹಾಗೆ ರೆಗ್ಯುಲರ್ ಬೇಲ್ ಆದಮೇಲೆ Dboss ಅವರು ಕೋರ್ಟ್ಗೆ ಬಂದರು. ಸೊ ಕೆಲವು ಶ್ಯೂರಿಟಿಗಳು ಮತ್ತು ಸೈನ್ ಹಾಕಬೇಕಾಗಿತ್ತು. ಸೊ ಬಂದರು. ಬರಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಧನ್ವೀರ್ ಹಿಡ್ಕೊಂಡೇ ಬರ್ತಾರೆ, ಧನ್ವೀರ್ ಹಿಡ್ಕೊಂಡೇ ಹೋಗ್ತಾರೆ. ಸೊ ಅವ್ರು ಕುಂಟ್ಕೊಂಡು ನಡೀತಾ ಇರ್ತಾರೆ. ಸೊ ಅಂಥ ನಾಟಕ ಮಾಡೋ ಅವಶ್ಯಕತೆ ಇದ್ದರೆ ಬೇಲ್ ಸಿಕ್ಕಿದ ಮೇಲೆ ಕೂಡ ಏನಕ್ಕೆ ಕಂಟಿನ್ಯೂ ಮಾಡ್ತಾರೆ? ಅವಶ್ಯಕತೆ ಏನಿದೆ? ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ರೆಗ್ಯುಲರ್ ಬೇಲ್ ಸಿಕ್ಕಿದೆ. ಸೊ ಯಾರೂ ಅವ್ರನ್ನ ಪ್ರಶ್ನೆ ಮಾಡೋದಾಗಲಿ ಕ್ವಶನ್ ಮಾಡೋದಾಗಲಿ ಏನಿಲ್ಲ. ಸೊ ಅವ್ರಿಗೆ ಸ್ವತಂತ್ರ ಇದೆ. ಸೊ ಅವ್ರು ಏನು ಬೇಕಾದರೂ ಮಾಡ್ಬೋದು. ಸೊ ಅವ್ರು ಆಪ್ರೇಷನ್ ಆದರೂ ಮಾಡಿಸ್ಕೊಬೋದು, ಆಪ್ರೇಷನ್ ಮಾಡಿಸ್ಕೊಂಡೇ ಆದರೂ ಇರ್ಬೋದು, ಹಾಸ್ಪಿಟ್ಲಿಂದ ಮನೆಗಾದರೂ ಹೋಗ್ಬೋದು, ಮನೆಯಿಂದ ಎಲ್ಲಿಗಾದರೂ ಹೋಗ್ಬೋದು. ಬಟ್ ಕರ್ನಾಟಕ ಬಿಟ್ಟು ಆಚೆ ಹೋಗ್ಬೇಕಾದ್ರೆ ಬೇರೆ ಸ್ಟೇಟ್ಗೆ ಅಥವಾ ಬೇರೆ ಕಂಟ್ರಿಗೆ ಹೋಗ್ಬೇಕಾದ್ರೆ ಕೋರ್ಟಿಂದ ಅನುಮತಿ ತೊಗೊಂಡು ಹೋಗ್ಬೇಕಾಗತ್ತೆ. ಸೊ ಹಾಗೆ Dboss ಅವ್ರಿಗೆ ಪಾಸ್ಪೋರ್ಟ್ ಕೂಡ ಅವ್ರಿಗೆ ವಾಪಸ್ ಕೊಟ್ಟಿದ್ದಾರೆ. ಸೊ ಅದರಿಂದ ಅವ್ರು ನೆಕ್ಸ್ಟ್ ಏನಾದರೂ ಡೆವಿಲ್ ಶೂಟಿಂಗ್ ಹೋಗಬೇಕು ಅಂದರೆ, ಸೊ ಫಾರಿನ್ಗೆ ಹೋಗಬೇಕು ಅಂದರೆ ಕೋರ್ಟಲ್ಲಿ ಅನುಮತಿ ಕೇಳ್ತಾರೆ, ಅನುಮತಿ ಕೊಟ್ಟೇ ಕೊಡುತ್ತೆ ಕೋರ್ಟು. ಸೊ ಹೋಗಿ ಶೂಟಿಂಗ್ ಮುಗಿಸ್ಕೊಂಡು ಬರ್ತಾರೆ. ಸೊ ಇಲ್ಲಿ ಕೆಲವು ಏನು ಹೇಳ್ತಾರೆ ಕಿಡಿಗೇಡಿಗಳು ಬ್ಯಾಡ್ ಕಮೆಂಟ್ಸ್ಗಳು ಮಾಡ್ತಾ ಇರ್ತಾರೆ, ನಾನು ಅಬ್ಸರ್ವ್ ಮಾಡ್ತಾನೇ ಇದ್ದೀನಿ. ಸೊ Darshan ಅವ್ರು ನಾಟಕ ಮಾಡ್ತಾಯಿದ್ರು ಬೇಲ್ಗೋಸ್ಕರ ಹಾಗೆ ಹೀಗೆ ಅಂತಿದ್ದವ್ರಿಗೆ ಇವಾಗ ಅರ್ಥ ಆಗಿರುತ್ತೆ. ಸೊ ಅವ್ರಿಗೆ ನಾಟಕ ಮಾಡೋ ಅವಶ್ಯಕತೆ ಇಲ್ಲ, ಅವ್ರಿಗೆ ನಿಜವಾಗ್ಲೂ ಅವ್ರಿಗೆ ಬೆನ್ನು ನೋವಿನ ಸಮಸ್ಯೆ ಇದೆ, ಸೊ ಸೊಂಟ ನೋವಿನ ಸಮಸ್ಯೆ ಇದೆ. ಸೊ ಇವಾಗ ಏನಂದರೆ ಆಪ್ರೇಷನ್ನ ಸ್ವಲ್ಪ ಮುಂದೆ ಹಾಕೊಬೋದು. ಇವಾಗ ರೆಗ್ಯುಲರ್ ಬೇಲ್ ಇರೋದ್ರಿಂದ ಸೊ ಅವ್ರಿಗೆ ಆ ಆಪ್ಷನ್ ಇದೆ. ಯಾಕೆ ಅಂದರೆ ಇವಾಗ ಬೇರೆ ಟ್ರೀಟ್ಮೆಂಟಲ್ಲಿ ಅದನ್ನು ಏನಾದರೂ ಕ್ಯೂರ್ ಮಾಡೋಕ್ಕಾಗತ್ತಾ? ಸೊ ಅವರೊಬ್ಬರು ಆ್ಯಕ್ಟರ್ ರೀ, ಸರ್ಜರಿ ಆದರೆ ಅವ್ರ ಆ್ಯಕ್ಟಿಂಗ್ಗೆ ಏನಾದರೂ ಆ್ಯಕ್ಷನ್ ಸಿನಿಮಾದಲ್ಲಿ ಮತ್ತು ಫೈಟ್ ಸೀನ್ಗಳಲ್ಲಿ ಕಷ್ಟ ಆಗ್ಬೋದು, ಜಿಮ್ ಮಾಡೋಕ್ಕೆ ಕಷ್ಟ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ಇವಾಗ ಅವ್ರಿಗೆ ಟೈಮ್ ಇದೆ. ಸೊ ನಾರ್ಮಲ್ ಏನು ಹೇಳ್ತಾರೆ ಮೆಡಿಷನ್ ಇರ್ಬೋದು, ಟ್ರೀಟ್ಮೆಂಟ್ ಇರ್ಬೋದು, ಈ ರೀತಿ ಏನಾದರೂ ಅದನ್ನು ಬಗೆಹರಿಸ್ಕೊಳಕ್ಕೆ ನೋಡ್ತಾರೆ. ಸೊ ಆಬ್ವಿಯಸ್ಲಿ ಎಲ್ಲರೂ ಅದೇ ಮಾಡ್ತಾರೆ. ಇನ್ನು ಆಪ್ಷನ್ನೇ ಇಲ್ಲ ಅಂದಾಗ ಆಪ್ರೇಷನ್ಗೆ ಹೋಗ್ತಾರೆ. ಸೊ ನೋಡೋಣ, ಅದ್ರ ಬಗ್ಗೆ ನನಗೂ ಮಾಹಿತಿ ಇಲ್ಲ. ಸೊ ಮತ್ತು ಅವರು ಕೋರ್ಟಿಂದ ಡೈರೆಕ್ಟ್ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ ಅಂದರೆ ಸೊ ಟ್ರೀಟ್ಮೆಂಟ್ ನಡೀತಾ ಇದೆ. ಸೊ ಆ ರೀತಿ ಏನಾದರೂ ಆಪ್ರೇಷನ್ ಆದರೆ ಖಂಡಿತ ಎಲ್ರಿಗೂ ಗೊತ್ತಾಗುತ್ತೆ. ಹಾಗೆ Dboss ಅವರು ಕೋರ್ಟಿಗೆ ಹೋಗ್ತಾ ಇರೋ ವಿಷಯನ ಯಾರಿಗೂ ಗೊತ್ತಿಲ್ಲದೆ ಅವರು ಮನೆಗೆ ಹೋಗ್ತಾ ಇದ್ದಾರೆ. ಸರಿ, ಕೋರ್ಟಿಗೆ ಬಂದರು, ಕೋರ್ಟಿಗೆ ಬಂದಮೇಲೆ ಕೋರ್ಟಿಂದ ಡೈರೆಕ್ಟ್ ಮನೆಗೆ ಹೋಗ್ತಾರೆ, ಈ ರೀತಿ ಎಲ್ಲ ಮಾತಾಡ್ತಾಯಿದ್ರು. ಅವ್ರಿಗೆಲ್ಲ ಇದು ಉತ್ತರ ಸಿಕ್ಕಿದೆ ಅನ್ಕೊತೀನಿ. ಹಾಗೆ Dboss ಅವ್ರ ಬಗ್ಗೆ ನೆಗೆಟಿವ್ ಕಮೆಂಟ್ಸ್ ಮಾಡೋರು ಸ್ವಲ್ಪ ನೋಡ್ಕೊಂಡು ಮಾಡಿ, ಆ ರೀತಿ ಎಲ್ಲ ಮಾಡೋ ಅವಶ್ಯಕತೆ ಇಲ್ಲ. ಕರ್ನಾಟಕದಲ್ಲಿ ನಾವೆಲ್ಲರೂ ಒಂದೇ. ಸೊ ಆ ನಟ ಈ ನಟ, ನಾವು ಅವ್ರ ಫ್ಯಾನ್ಸು ಇವ್ರ ಫ್ಯಾನ್ಸು ಅನ್ನೋದನ್ನ ಬಿಟ್ಟು ಕನ್ನಡಿಗರು, ಕನ್ನಡಿಗರ ಸಿನಿಮಾಗಳು, ಕನ್ನಡಿಗರ ಹೀರೋಗಳು, ಸೊ ಎಲ್ಲರಿಗೂ ಸಪೋರ್ಟ್ ಮಾಡೋಣ. ಹಾಗೆ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಪ್ರತಿ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಸೊ Dboss ಅಭಿಮಾನಿಗಳು ಏನಿದ್ದೀರಾ, ಕೆಳಗಡೆ Dboss ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. Thank you. Jai Karnataka.